ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಸಣ್ಣ ಹಳ್ಳಿ, ಆ ಹಳ್ಳಿನಲ್ಲಿ ಒಬ್ರಿದ್ರು. ಅವ್ರದ್ದೇನಪ್ಪ ಕೆಟ್ಟ ಅಭ್ಯಾಸ ಅಂದ್ರೆ ಬರೀ ರೂಮರ್ಸ್, ಗಾಳಿ ಸುದ್ದಿ ಹರಡೋದು ಎಲ್ಲದ್ರ ಬಗ್ಗೆ. ಇದರಿಂದ ಜನಗಳಿಗೆಲ್ಲ ತುಂಬಾನೇ ತೊಂದರೆ ಆಯ್ತು, ಬೇಸತ್ ಹೋಗಿದ್ರು ಎಲ್ಲಾರು. ಸರಿ, ಅವರಲ್ಲಿ ಒಬ್ರು ಗುರುಗಳು ಅವ್ರ ಹತ್ರ ಹೋಗಿ ಹೇಳಿದ್ರು, ಗುರುಗಳೇ ಅವ್ನಿಗೆ ಏನಾರ ಮಾಡಿ ನಿಲ್ಸಿ ಅಂತ ನೀ ಬಹಳ ತೊಂದರೆ ಆಗ್ತಾ ಇದೆ. ಸರಿ, ಗುರುಗಳು ಅವ್ರನ್ನ ಕರೆದ್ರು. ಕರೆದ್ಬಿಟ್ಟು ಹೇಳಿದ್ರು, ಏನಪ್ಪಾ ನೀನ್ ಎಲ್ಲಾ ಈ ತರ ರೂಮರ್ಸ್ ಹರಡ್ತೀಯ ಅಂತಲ್ಲ, ನಿಲ್ಸು ಅದು, ಇದರಿಂದ ತುಂಬಾ ಜನಕ್ಕೆ ಮುಜುಗರ ಆಗ್ತಿದೆ, ತೊಂದರೆ ಆಗ್ತಿದೆ, ನಿಲ್ಸು ಫಸ್ಟ್. ಅವ್ರು ಹೇಳಿದ್ರು, ಗುರುಗಳ ಇದ್ರಲ್ಲಿ ಏನ್ ತೊಂದರೆ ಗಿಂದ್ರೆ ಏನಿಲ್ಲ ಬಿಡಿ, ನಾನೇನೋ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಕೇಳಿರೋದು ಬೇರೆಯವ್ರಿಗೆ ಹೇಳ್ತೀನಿ ಅಷ್ಟೇ, ಇದರಿಂದ ತೊಂದರೆ ಅಂತೂ ಯಾರಿಗೂ ಆಗಲ್ಲ ಬಿಡಿ. ಸರಿ, ಗುರುಗಳು ಹೇಳಿದ್ರು, ಹೌದಾ, ಒಂದ್ ಕೆಲಸ ಮಾಡೋಣ ಇರೋ ಅಂತನ್ಬಿಟ್ಟು ಒಂದು ಮೊರ ತಗೊಂಡ್ರು. ಆಯ್ತಲ್ಲ, ಆ ಮೊರದಲ್ಲಿ ಈ ಪಕ್ಷಿಗಳದು ರೆಕ್ಕೆ ಪುಕ್ಕ ಇರುತ್ತಲ್ಲ, ತುಂಬಾ ಹಗುರವಾಗಿರೋ ರೆಕ್ಕೆ ಪುಕ್ಕ ಎಲ್ಲ ಇಟ್ರು. ಅದನ್ನೇನ್ ಕ್ಲೋಸ್ ಮಾಡ್ಲಿಲ್ಲ, ಮೊರನ ಕೊಟ್ಬಿಟ್ಟು ಇವ್ರಿಗೆ ಹೇಳಿದ್ರು, ನೋಡಪ್ಪ ಒಂದ್ ಕೆಲಸ ಮಾಡು, ಆಯ್ತು ನೀನ್ ಹೇಳಿದ್ದು ಒಪ್ಕೋತೀನಿ, ಒಂದ್ ಸಣ್ಣ ಕೆಲಸ ಮಾಡು, ಈ ಮೊರದಲ್ಲಿ ಈ ಪಕ್ಷಿಗಳದು ರೆಕ್ಕೆ ಪುಕ್ಕ ಎಲ್ಲ ಹಾಕಿದಿನಲ್ಲ ಹಗುರವಾಗಿರೋದು, ಇದನ್ನ ತಲೆ ಮೇಲೆ ಇಟ್ಕೋಬೇಕು, ತಲೆ ಮೇಲೆ ಇಟ್ಕೊಂಡು ಮನೆ ತನಕ ನಡ್ಕೊಂಡು ಹೋಗು, ಮತ್ತೆ ವಾಪಸ್ ಬಂದು ನಂಗೆ ಇದನ್ನೆಲ್ಲ ಕೊಟ್ಬಿಡು ವಾಪಸ್. ಇವನು ಸರಿ ಗುರುಗಳೇ ಅಂತ ಅಂದ್ಬಿಟ್ಟು ಆ ಮೊರ ತಗೊಂಡು ತಲೆ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗಕ್ ಶುರು ಮಾಡ್ದ. ಜೋರಾಗಿ ಗಾಳಿ ಬೇರೆ ಬೀಸ್ತಾ ಇತ್ತು. ಮನೆ ತನಕ ಹೋಗಿ ಇಳಿಸ್ಬಾರ್ದಲ್ಲ, ಮನೆ ತನಕ ಹೋಗಿ ಮನೆ ಟಚ್ ಮಾಡಿ ಮತ್ತೆ ವಾಪಸ್ ಆ ಮೊರನೇ ತಗೊಂಡ್ ಬಂದ. ತಂದು ಗುರುಗಳ ಹತ್ರ ಇಳಿಸ್ದ ಕೆಳಗಡೆ. ನೋಡಿದ್ರೆ ಅದ್ರಲ್ಲಿ ಒಂದೇ ಒಂದು ಆ ಪಕ್ಷಿಯ ರೆಕ್ಕೆನೂ ಇಲ್ಲ, ಪುಕ್ಕನೂ ಇಲ್ಲ. ಸರಿ, ನೀನ್ ಕೇಳಿದೆ, ಗುರುಗಳ ಇಷ್ಟೊಂದಿತ್ತಲ್ಲ ಎಲ್ಲೋಯ್ತು? ಗುರುಗಳು ಹೇಳಿದ್ರು, ನೋಡಪ್ಪ ನೀನ್ ನಡ್ಕೊಂಡೋದ್ಯಲ್ಲ, ಗಾಳಿಗೆಲ್ಲ ಹಾರ್ಕೊಂಡೋಗಿದೆ ಅನ್ಸುತ್ತೆ, ಒಂದ್ ಕೆಲ್ಸ ಮಾಡು, ಹೋಗ್ಬಿಟ್ಟು ಎಲ್ಲ ಆರಿಸ್ಕೊಂಡು ತಗೊಂಡ್ ಬಾ. ಇವ್ನ್ ನಕ್ಬಿಟ್ಟು ಹೇಳ್ದ, ಗುರುಗಳೇ ಏನ್ ತಮಾಷೆ ಮಾಡ್ತೀರಾ, ಗಾಳಿಗೆ ಇಷ್ಟು ಹಗುರವಾಗಿರೋ ರೆಕ್ಕೆ ಪುಕ್ಕಗಳು ಸಣ್ಣ ಸಣ್ಣದು ಎಲ್ಲೆಲ್ಲ ಹರಡ್ಕೊಂಡೋಗಿರುತ್ತೋ ಯಾರಿಗ್ ಗೊತ್ತು ಅಲ್ವಾ, ಅದನ್ನ ವಾಪಸ್ ತಗೊಳಕ್ ಆಗೋದೇ ಇಲ್ಲ ಬಿಡಿ. ಗುರುಗಳು ಹೇಳಿದ್ರು, ನೋಡಪ್ಪ ನೀನ್ ಮಾಡ್ತಿರೋ ಕೆಲ್ಸಾನು ಇಷ್ಟೇ, ಈ ರೆಕ್ಕೆಗಳಿತ್ತಲ್ಲ ಹಗುರವಾಗಿ, ಈ ತರ ಗಾಳಿನಲ್ಲಿ ನೀನ್ ಹೇಳ್ತಿರೋ ವಿಷಯಗಳು ಬೇರೆಯವ್ರಿಗೆ ಮುಜುಗರ ತರ ಇರ್ಬೋದು, ಬೇರೆಯವ್ರಿಗೆ ತೊಂದರೆ ಆಗೋದಿರ್ಬೋದು, ಅರ್ಥ ಆಯ್ತಲ್ಲ. ಆ ರೂಮರ್ಸು ಒಬ್ಬರಿಗೆ ಹೇಳಿದ್ದು ಒಬ್ಬರಿಗೆ ಹೇಳಿದ್ದು ಒಬ್ಬರಿಗೆ ಹೇಳಿದ್ದು ಈ ಗಾಳಿನಲ್ಲಿ ಈ ರೆಕ್ಕೆ ಪುಕ್ಕಗಳು ಹೆಂಗೆ ಹರಡ್ಕೊಂಡು ಹೋಗ್ತಾ ಇದೆ ಅದೇ ರೀತಿ ಎಲ್ಲಾ ಕಡೆ ಹರಡ್ಬಿಟ್ಟಿರತ್ತೆ. ಅದನ್ನ ವಾಪಸ್ ತರೋದು ಇಂಪಾಸಿಬಲ್ ಟಾಸ್ಕ್. ಯಾಕೆಂದ್ರೆ ಯಾರ್ಯಾರಿಗೆ ಆ ವಿಷಯಗಳು ಹೋಗಿರುತ್ತೋ, ಯಾರ್ಯಾರು ಆ ವಿಷಯಗಳ ಬಗ್ಗೆ ಏನೇನ್ ಅರ್ಥ ಮಾಡ್ಕೊಂಡಿರ್ತಾರೋ, ಅದನ್ನ ಬೇರೆಯವ್ರಿಗೆ ಹೆಂಗ್ ತಿಳಿಸಿರ್ತಾರೋ ಯಾರಿಗೂ ಗೊತ್ತಾಗಲ್ಲ. ಆದ್ರಿಂದ ನೀನ್ ಮಾಡ್ತಿರೋ ಒಂದು ಸಣ್ಣ ತಪ್ಪು, ಗಾಳಿ ಸುದ್ದಿ ಹರಡೋದು, ಬೇರೆಯವ್ರಿಗೆ ತುಂಬಾ ಕೆಟ್ಟದಾಗಿ ಪರಿಣಾಮ ಬೀರ್ತಾ ಇರತ್ತೆ. ಆದ್ರಿಂದ ಮೊದಲು ನೀನು ಈ ಗಾಳಿ ಸುದ್ದಿಯನ್ನ ಹರಡೋದನ್ನ ನಿಲ್ಸು ಅಂತ ಹೇಳಿದ್ರು. ಅದು ಅವ್ರಿಗೂ ಅರ್ಥ ಆಯ್ತು. ಕತೆ ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ? Thank you so much for listening.